ಈ ವರ್ಷ ಚಳಿಗಾಲ ಮುಗೀತಾ ಬಂತು, ಚಳಿಗಾಲ ಕಡಿಮೆನೇ ಇದೆ. ಬೇಸಿಗೆಗಾಲ ಈಗ ಬಂದಾಗಿದೆ. ಇದೇನು ಫೆಬ್ರವರಿ ಇನ್ನು ಮುಗೀತಾ ಬಂತು, ಅಲ್ಲಿಗೆ ಬೇಸಿಗೆಗಾಲ ಕಾಲಿಟ್ಟಿದೆ. ನನ್ನ ವಾಯ್ಸ್ ಕೂಡ ಹೋಗಿದೆ. ಕಾರಣ ಏನಂದರೆ ಈ ಟೈಮಲ್ಲಿ ಬಿಸಿಲಿಗೆ ಸ್ವಲ್ಪ ಹಣ್ಣು ತಿಂದೆ, ಆ ಹಣ್ಣು ಸ್ವಲ್ಪ ಸಮಸ್ಯೆಯನ್ನು ತಂದು ಕೊಟ್ಟಿದೆ ಅಂತ ಹೇಳ್ಬೋದು. ಬೇಸಿಗೆ ಬಂದಾಗ ನಾವು ಎಲ್ಲ ಜನ ಕೂಡ ತಂಪು ಪಾನೀಯ, ನಂತರ ಹಣ್ಣು ಹಂಪಲುಗಳ ಜ್ಯೂಸ್ ಮಾಡಿ ಕುಡಿಯೋದರ ಕಡೆ ಗಮನ ಕೊಡ್ತೇವೆ. ಬೇಸಿಗೆ ಕಾಲದಲ್ಲಿ ಒಳ್ಳೆಯದು ಕೂಡ, ಆದರೆ ಆರೋಗ್ಯದ ಬಗ್ಗೆ ಒಳ್ಳೆ ಹಣ್ಣುಗಳು ಸಿಕ್ಕಿದರೆ ಮಾತ್ರ ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಆರೋಗ್ಯವಾದ ಹಣ್ಣುಗಳು ಸಿಕ್ಕಿದರೆ ಮಾತ್ರ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತಿನ ಒಂದು ಎಪಿಸೋಡು ಆರೋಗ್ಯದ ಬಗ್ಗೆ ಮಾಹಿತಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕಿಂತ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ಥರದ ಒಳ್ಳೊಳ್ಳೆಯ ವಿಷಯಗಳು ನಿಮಗೆ ಖಂಡಿತ ಸಿಗುತ್ತೆ. ಒಂದು ಅರ್ಧ ಕೆ ಜಿ ದ್ರಾಕ್ಷಿ ತಂದು ಚೆನ್ನಾಗಿ ತೊಳೆದು ಉಪ್ಪು ನೀರಲ್ಲಿ ಹಾಕಿ ಅರಿಶಿಣ ಎಲ್ಲ ಹಾಕಿ ಇಟ್ಟು ಆ ನಂತರ ತಿಂದೆ. ಆ ನಂತರ ತಿಂದು ನಾಲ್ಕು ದಿವಸಕ್ಕೆ ಕಫ ಕಟ್ಟಿ, ಗಂಟ್ಲು ಕಟ್ಟಿ, ಕೆಮ್ಮು ಎಲ್ಲ ಬಂದು ಈಗ ಈ ಪರಿಸ್ಥಿತಿಲಿ ಇದ್ದೀನಿ. ಮಾತ್ರೆಗಳು ಒಂದಿಷ್ಟು ತಗೊಂಡಿದ್ದೀವಿ, ಆದರೆ ಪರಿಹಾರ ಅಂತೂ ಸದ್ಯಕ್ಕೆ ಆಗಿಲ್ಲ. ಮೂರ್ನಾಲ್ಕು ದಿವಸ ಆಯಿತು. ಕಫ ಸ್ವಲ್ಪ ಕಡಿಮೆ ಆಗಿದೆ, ಬಟ್ ಕೆಮ್ಮು ಹಾಗೇ ಇದೆ. ಅದಕ್ಕೆ ಬೇಸಿಗೆ ಕಾಲದಲ್ಲಿ ಈ ಹಣ್ಣು ಹಂಪಲು ತಂದಾಗ, ಅದರಲ್ಲೂ ದ್ರಾಕ್ಷಿ ತಂದಾಗ ಈ ಥರದ ಒಂದು ಉಪ್ಪು ನೀರಲ್ಲಿ ಹಾಕಿ ತಿನ್ನೋದು ಒಳ್ಳೆಯದು ಅನಿಸುತ್ತೆ. ಹಾಗೆ ತಿಂದಾಗಲೂ ಕೂಡ ಈ ಥರ ಆಗಿದೆ ಅಂದರೆ ಆ ದ್ರಾಕ್ಷಿಗೆ ಕೆಮಿಕಲ್ ಅದೆಷ್ಟು ಹಾಕ್ತಾರೆ ಅಂತ ಯೋಚನೆ ಮಾಡಿ. ಹಾಗಾಗಿ ಹಣ್ಣುಗಳು ತಿನ್ನುವಾಗ ಕೂಡ ಜಾಗ್ರತೆಯಾಗಿರಿ. ಇದು ನನಗೊಬ್ಬನಿಗಾದ ಸಮಸ್ಯೆ ಅಲ್ಲ, ನನ್ನ ಫ್ರೆಂಡು ಕೂಡ ಆಗಿದೆ. ಅವನು ಹೇಳಿದ ಮೇಲೆ ನನಗೆ ಈ ವಿಷಯ ಗೊತ್ತಾಯಿತು. ಇಲ್ಲಾಂದರೆ ದ್ರಾಕ್ಷಿ ತಿಂದದಕ್ಕೆ ಹೀಗಾಗುತ್ತಾ ಅಂತ ಯೋಚನೆ ಮಾಡ್ತಾಯಿದ್ದೆ, ಬಟ್ ಆಗೋಗಿದೆ. ಇನ್ನು ಕಲ್ಲಂಗಡಿ ಹಣ್ಣು ಬಗ್ಗೆ ಕೂಡ ಜಾಗ್ರತೆ ಆಗಿರಿ. ಯಾಕಂದರೆ ಈ ಬೇಸಿಗೆಗಾಲ ಕಲ್ಲಂಗಡಿ ಹಣ್ಣು ವಿಪರೀತವಾಗಿ ಖರ್ಚಾಗುತ್ತೆ. ನಾವು ಕೂಡ ತಿಂತೀವಿ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಆದರೆ ಕಲ್ಲಂಗಡಿ ಯಾವ ರೀತಿ ಇರುತ್ತೆ ಅಂತ ಯೋಚನೆ ಮಾಡಿ ತಿನ್ನಿ. ಕೆಮಿಕಲ್ ಅಂದರೆ ಇಂಜೆಕ್ಷನ್ ಮೂಲಕ ಕಲರ್ ಬರೋದಕ್ಕೆ, ಹಣ್ಣಾಗೋದಕ್ಕೆ ಎಲ್ಲ ಹಾಕ್ತಾರೆ ಅಂತ ಹೇಳ್ತಾರೆ. ಆ ಕಲರು ಬಂದಾಗ ನಿಮಗೆ ಅದನ್ನು ಟೆಸ್ಟ್ ಮಾಡಿದರೆ ಗೊತ್ತಾಗುತ್ತೆ. ಟಿಶ್ಯೂ ಪೇಪರ್ ತಗೊಂಡು ಹಣ್ಣನ್ನು ನೀವು ಉಜ್ಜಿದ್ರೆ, ಅಂದರೆ ಕಟ್ ಮಾಡಿ ಉಜ್ಜಿದ್ರೆ, ಅದಕ್ಕೆ ಕಲರ್ ಹಿಡಿದ್ರೆ ಕಲರ್ ಹಾಕಿದ್ದಾರೆ ಅಂತ ಅರ್ಥ. ಆ ಬಗ್ಗೆ ಇವತ್ತೊಂದು ವಿಡಿಯೋ ನೋಡಿದೆ, ಹಾಗಾಗಿ ಆ ಮಾಹಿತಿಯನ್ನು ನಿಮಗೆ ಹೇಳ್ತಾ ಇದ್ದೀನಿ.
ಆದಷ್ಟು ಹಳ್ಳಿ ಕಡೆ ಸಿಗುವ ಕೆಮಿಕಲ್ ಮುಕ್ತವಾದ ಹಣ್ಣುಗಳನ್ನು ತಿನ್ನೋಕ್ಕೆ ಯೋಚನೆ ಮಾಡಿ. ಬೇಸಿಗೆ ಕಾಲದಲ್ಲಿ ಬಾಡಿ ತಂಪಾಗಿರಬೇಕು, ನೀರು ಬೇಕು, ಅದಕ್ಕೆ ಒಳ್ಳೊಳ್ಳೆ ಹಣ್ಣುಗಳು ಕೂಡ ಬೇಕಾಗುತ್ತೆ. ಅದಕ್ಕೆ ನಾನು ಆಗಲೇ ಹೇಳಿದಾಗೆ ಆರೋಗ್ಯವಾದ ಹಣ್ಣುಗಳನ್ನು ತಿನ್ನೋದು ಮನುಷ್ಯನ ಆರೋಗ್ಯಕ್ಕೆ ಒಳ್ಳೆಯದು. ಕೆಮಿಕಲ್ ಜಾಸ್ತಿ ಹಾಕಿದ ಹಣ್ಣುಗಳನ್ನು ತಿನ್ನೋಕ್ಕೆ ಹೋಗಬೇಡಿ. ಅದರಲ್ಲೂ ದ್ರಾಕ್ಷಿ ಅಂತ ಹಣ್ಣುಗಳು, ನಂತರ ಆ್ಯಪಲು, ಈ ಥರದ ಹಣ್ಣುಗಳು ತಿನ್ನೋಕ್ಕೆ ಹೋಗಬೇಡಿ. ಆದಷ್ಟು ಈ ಏನು ಕಲ್ಲಂಗಡಿ ಸ್ವಲ್ಪ ತಿನ್ಬೋದು, ಕಲರಿಂಗ್ ಬಗ್ಗೆ ನೋಡ್ಕೊಳ್ಳಿ. ಕಿತ್ತಳೆ, ಮೂಸಂಬಿ ಇದ್ರ ಬಗ್ಗೆ ತಿನ್ಬೋದು. ಯಾಕಂದರೆ ಅದು ಮೇಲಿನ ಸಿಪ್ಪೆ ದಪ್ಪ ಇದ್ದಾಗ ಸ್ವಲ್ಪ ಕೆಮಿಕಲ್ ಒಳಗಡೆ ಹೋಗುವ ಸಾಧ್ಯತೆ ಕಡಿಮೆ. ಹಾಗಾಗಿ ಅಂಥ ಹಣ್ಣುಗಳನ್ನು ತಿನ್ನೋಕ್ಕೆ ಯೋಚನೆ ಮಾಡಿ. ಮಕ್ಕಳಿಗೆ ಕೊಡುವಾಗಂತೂ ತುಂಬ ಕ್ಲೀನ್ ಮಾಡಿ ಉಪ್ಪು ನೀರಲ್ಲೆಲ್ಲ ಹಾಕಿ ಕೊಡಿ. ಬಂದಾಗೆ ತಿನ್ನೋದು ಅಥವಾ ತೊಳೆಯದೆ ತಿನ್ನೋ ಹಣ್ಣುಗಳು ತಿನ್ನೋ ತಿನ್ನೋ ಥರ ಮಾಡ್ಕೋಬೇಡಿ. ಈ ಬೇಸಿಗೆಯಲ್ಲಂತೂ ಇನ್ನೂ ಹೀಟ್ ಜಾಸ್ತಿ ಆಗುತ್ತೆ ಅಂತೆ. ಹಾಗಾಗಿ ಆರೋಗ್ಯದ ಬಗ್ಗೆ ಜಾಸ್ತಿ ಗಮನ ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.